ಕೋರ್ಟ್ಗೆ ಕೆಲವೊಂದು ಕಡೆ ಸಿ ಎಂ ಕ್ಲೀನ್ ಚಿಟ್ ಕೊಟ್ಟಿದ್ದಾರೆ, ನೀವು ಅದ್ರ ವಿರುದ್ಧ ಸಾಕಷ್ಟು ಹೋರಾಟ ಮಾಡಿದ್ರಿ.
ಇದು ಹೆಂಗಿದೆ ಅಂದರೆ, ಕಳ್ತನ ಆಗಿದೆ, ಕಳ್ತನದಲ್ಲಿ ಮುಖ್ಯಮಂತ್ರಿಗಳದ್ದು ಏನು ಪಾತ್ರ ಇಲ್ಲ ಅಂತ ಹೇಳಿದ್ದಾರೆ. ಹಾಗಾದ್ರೆ ಕಳ್ತನ ಮಾಡಿದವ್ರು ಯಾರು? ಈಗ ಸಾಮಾನ್ಯ ಜನರಿಗೆ ಹಾಗೆ ಹದಿನಾಲ್ಕು ಸೈಟ್ ಕೊಟ್ಬಿಡಾರ ಜನಸಾಮಾನ್ಯರಿಗೆ? ಲಕ್ಷಾಂತರ ಜನ ಇವತ್ತಿಗೂ ಇವತ್ತಿಗೂ ಲಕ್ಷಾಂತರ ಜನ ಇವರಿಗಿಂತ ಹಿಂದಿನಿಂದಲೂ ಈ ರೀತಿ ಜಮೀನು ಕಳ್ಕೊಂಡಂಥವ್ರು ಇವತ್ತಿಗೂ ಕೋಟಿಗೆಲ್ಲ ಅಲ್ದಾಡ್ತಾ ಇದ್ದಾರೆ. ಅವರಿಗೇನು ಪರಿಹಾರ ಸಿಕ್ಕಿಲ್ಲ. ಇವ್ರಿಗೆ ಮಾತ್ರ ಪರಿಹಾರ ಹೇಗೆ ಸಿಕ್ತು? ಮತ್ತು ಮುಖ್ಯಮಂತ್ರಿಗಳು ಆ ಹಗರಣದ ಸಂದರ್ಭದಲ್ಲಿ ಒಂದು ಹೇಳಿಕೆ ಕೊಟ್ಟಿದ್ದನ್ನು ಗಮನಿಸಿರಬೇಕು. ಪತ್ರಕರ್ತರು ಕೇಳಿದರು, ನೀವು ಸೈಟ್ ವಾಪಸ್ ಕೊಡ್ತೀರಾ ಅಂಥೇಳಿ. ಆವಾಗ ಅವರು ಎಷ್ಟು ಕೋಟಿ ಕೇಳಿದ್ದು?
ಐವತ್ತೆರಡು. ಅರವ ಅರವತ್ತೆರಡು.
ಅರವತ್ತೆರಡು ಕೋಟಿ ರೂಪಾಯಿ ಕೇಳಿದ್ರು. ಅರವತ್ತೆರಡು ಕೋಟಿ ರೂಪಾಯಿ ಕೇಳಿದ್ರು. ಅರವತ್ತೆರಡು ಕೋಟಿ ಕೊಡ್ರಿ ಅಂತ. ಅಂದರೆ it shows. ನಾನು ಇನ್ನೇನು ಮಾತಾಡಬೇಕಾದ ಅವಶ್ಯಕತೆ ಇಲ್ಲ.
ಅಂದ್ರೆ ಲೋಕಾಯುಕ್ತ ಕೂಡ ಇನ್ಫ್ಲೂಯೆನ್ಸ್ ಆಗಿದೆ ಅಂತ.
ನಾನು ಹಾಗೆ ಹೇಳಲಿಕ್ಕೆ ಹೋಗಲ್ಲ, ಏನೇನು ಅಂತ ನಾನು ಕಾಣದೇ ಇರೋದನ್ನು ಹೇಳೋಕ್ಕಾಗಲ್ಲ. ಆದರೆ ಇವ್ರ ಪ್ರಭಾವ ಇಲ್ಲದೇ ಇದ್ದಿದ್ದರೆ, ಶ್ರೀಮತಿ ಪಾರ್ವತಮ್ಮ ಸಿದ್ದರಾಮಯ್ಯ ಅನ್ನೋ ಹೆಸರಿಲ್ಲದೆ ಇದ್ದರೆ ಮೂಡಾ ಕಮಿಷನ್ರು ಸೈಟ್ ಕೊಡ್ತಿದ್ರಾ? ಅದು ಜಮೀನು ಕಳ್ಕೊಳೋದೇ ಒಂದು ಕಡೆಗೆ, ಸೈಟ್ ಕೊಡೋದೇ ಇನ್ನೊಂದು ಕಡೆಗೆ ಕೊಡ್ತಾಯಿದ್ರಾ?
ಒಬ್ಬ ಸಿ ಎಮ್ಗೆ ಹತ್ತು ಸೀಟ್ ಹತ್ತು ಸೈಟ್ ಯಾವ ಲೆಕ್ಕ, ಇದೆಲ್ಲವೂ ಕೂಡ ಬಿ ಜೆ ಪಿಯ ಸೃಷ್ಟಿ ಅಂತೇಳಿ ಇವತ್ತು ರಾಜಣ್ಣ ಅವರು ಮಾತಾಡಿದ್ರು.
ಅವತ್ತೇ ಅವತ್ತೇ ನಿರಾಕರಿಸಿದರೆ ವಿಜಯನಗರದಲ್ಲಿ ನಮಗೆ, ವಿಜಯನಗರ ತಾನೇ ಅದು ಸೈಟ್, ವಿಜಯನಗರದಲ್ಲಿ ನಮಗೆ ಸೈಟ್ ಬೇಡ, ಈ ಸೈಟ್ನ ಬಡವರಿಗೆ ಕೊಡಿ ಅಂತ ಹೇಳಿದರೆ ತುಂಬ ದೊಡ್ಡ ಮನುಷ್ಯ ಅಂತ ನಾನು ಕೂಡ ಹೇಳ್ತಾ ಇದ್ದೆ. ಐವತ್ತು ಅರವತ್ತೆರಡು ಕೋಟಿ ಕೇಳಿದೆ, ವಿಜಯನಗರದಲ್ಲಿ ನಮ್ಗೆ ಯಾಕ್ರಿ ಕೊಡ್ತೀರಿ, ನಾವು ಜಮೀನು ಕಳ್ಕೊಂಡಿರೋದು ಒಂದು ಕಡೆಗೆ, ಇನ್ನು ಕೊಡ್ತಿರೋದು ಇನ್ನೊಂದು ಕಡೆಗೆ ಏನಿದ್ರೆ ನಾನು ಅವಾಗ ದೊಡ್ಡ ಮನುಷ್ಯ ಅಂತ ಹೇಳ್ತಾ ಇದ್ದೆ, ನಾನು ಹೊಗಳ್ತಾ ಇದ್ದೆ. ಬರೀ ರಾಜಣ್ಣವರೇನು, ಬರೀ ರಾಜಣ್ಣವ್ರ ಜೊತೆಗೆ ನಾನು ಕೂಡ ಜೈ ಅಂತಿದ್ದೆ, ನಾನು ಹೊಗಳ್ತಾ ಇದ್ದೆ. ಆದರೆ ಅವ್ರು ಹಂಗೇನು ನಡ್ಕೊಳ್ಳಿಲ್ಲ. ಯಾವಾಗ ಒಂದು ಕಡೆಯಿಂದ ಈ ಎಂಥದ್ದು ಉರುಳು ಬಿಗಿಯಾಗ್ತಾ ಬಂತು, ಬಿಗಿಯಾಗ್ತಾ ಬಂದಾಗ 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 ಇವೆಲ್ಲ ಬರೋಕ್ಕೆ ಶುರುವಾದವು.
ಬಿಗಿ ಆಗ್ತಾ.